ನಾಗಮಂಗಲ ರಾಗಿ ಖರೀದಿ ಕೇಂದ್ರದಲ್ಲಿ ಸಾಕಷ್ಟು ಭ್ರಷ್ಟಾಚಾರ ನಡೀತಾ ಇದ್ದು, ಇಲ್ಲಿ ಮಧ್ಯವರ್ತಿಗಳು ಮತ್ತು ಅಧಿಕಾರಿಗಳಿಂದ ರೈತರು ಕಿರುಕುಳ ಅನುಭವಿಸುತ್ತಿದ್ದಾರೆ. ಈ ತಕ್ಷಣ ರೈತರಿಗೆ ಸ್ಪಂದಿಸಿ ರಾಗಿ ಖರೀದಿ ಮಾಡಬೇಕು ಅಂತ ತಾಲೂಕು ಕಚೇರಿಗೆ ಆಗಮಿಸಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ ಕೂಗಿ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ ನಡೆಸಿದರು. ನಾಗಮಂಗಲ ಹೊರವಲಯದ ಎಪಿಎಂಸಿ ಆವರಣದಲ್ಲಿ ಸರ್ಕಾರದಿಂದ ರಾಗಿ ಖರೀದಿ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ಈ ಖರೀದಿ ಕೇಂದ್ರದಲ್ಲಿ ರೈತರು ರಾಗಿಯನ್ನ ಹಾಕಬೇಕಾದ್ರೆ ಅಧಿಕಾರಿಗಳಿಗೆ ಹಣ ನೀಡಬೇಕು, ಇಲ್ಲ ಮಧ್ಯವರ್ತಿಗಳ ಮೂಲಕ ಹೋಗಬೇಕು. ನೇರವಾಗಿ ರಾಗಿ ಖರೀದಿ ಕೇಂದ್ರಕ್ಕೆ ತೆರಳಿದ್ರೆ ಇಲ್ಲ ಸಲ್ಲದ ನೆಪ ಹೇಳಿ ರಾಗಿಯನ್ನು ತೆಗೆದುಕೊಳ್ಳುವುದಿಲ್ಲ. ಇದರಿಂದ ಬೇಸತ್ತ ರೈತರು ಅಧಿಕಾರಿಗಳ ವಿರುದ್ಧ ತಾಲೂಕು ಕಚೇರಿ ಆವರಣಕ್ಕೆ ರಾಗಿ ಮೂಟೆಗಳ ಸಮೇತ ಟ್ರ್ಯಾಕ್ಟರ್ನಲ್ಲಿ ಬಂದು ರಾಷ್ಟ್ರೀಯ ಹೆದ್ದಾರಿ ರಸ್ತೆಯಲ್ಲಿ ಕುಳಿತು ಪ್ರೊಟೆಸ್ಟ್ ಮಾಡಿದರು. ಇನ್ನು ಈ ಸಂಬಂಧ ಮಾತನಾಡಿದ ರೈತರು, ರಾಗಿಯನ್ನು ತುಂಬಿದ ಟ್ರ್ಯಾಕ್ಟರ್ ಅನ್ನ ತಂದು ಕಳೆದ ಒಂದು ವಾರವೇ ಆಗಿದೆ. ಸ್ಥಳೀಯ ಅಧಿಕಾರಿಗಳು ಮಧ್ಯವರ್ತಿಗಳ ಮೂಲಕ ಹೋದ್ರೆ ಮಾತ್ರ ಸ್ಪಂದಿಸ್ತಾರೆ, ಇಲ್ಲ ಕುಂಟು ನೆಪ ಹೇಳಿ ನಮ್ಮನ್ನು ಆಲಿಸ್ತಾರೆ. ಇದರಿಂದ ಬೇಸತ್ತು ಈ ದಿನ ಪ್ರತಿಭಟನೆಯನ್ನ ಮಾಡೋದಕ್ಕೆ ನಿರ್ಧರಿಸಿ ಬಂದಿದ್ದೇವೆ ಅಂತ ತಿಳಿಸಿದ್ರು.
ಡೇಟ್ ತಗೊಂಡು ಭಾರಿ ಅನ್ಯಾಯ ಮಾಡ್ತಾ ಇದ್ದಾರೆ. ರಾಗಿನ ರೈತರನ್ನ ನೇರವಾಗಿ ತಗೊಂಡಿಲ್ಲ, ಆಮೇಲೆ ಇಂಡೇಟ್ ಕೊಡ್ತೀವಿ ಅಂತ ಹೇಳ್ತಾರೆ. ಒಂದಿನ ಯಾರ ರೈತರನ್ನ ಎಬ್ಬೆಟ್ ತಗೊಂಡು ರಾಗಿ ಹಾಕಿರೋ ಇಂಡೇಟ್ ಅಲ್ಲಿ ಒಬ್ರಿಗೂ ಸುಧಾ ಫೋನ್ ಮಾಡಿ ಇಂಥ ದಿನ ನಿಮ್ ರಾಗಿ ಡೇಟ್ ಇದೆ ಬನ್ನಿ ಲೋಡ್ ತಗೊಂಬನ್ನಿ ಅಂತ ಯಾರಿಗೂ ಸುಧಾ ಒಬ್ರು ಸುಧಾ ಫೋನ್ ಮಾಡಿಲ್ಲ. ಹಾಗಾಗಿ ರಾಗಿ ತಗೊಂಬಂದ್ ಕೊಟ್ರೆ ಒಂದು ತಿಂಗಳಾಗಿದೆ ಲೋಡ್ ಬರಕ್ ಹಿಡ್ದು ರೈತರು ರಾಗಿ ಈಗಲೇ ಬರ್ತಾ ಇರೋದು. ಆಮೇಲೆ ರಾಗಿ ಯಾವುದೇ ಒಂದು ಬಂದ್ರೆ ಕಪ್ ರಾಗಿ ಬಂದವ ಅವ್ರಿಗೆ ಗೊತ್ತಿರೋರಾದ್ರೆ ಒಳಗ್ ತಳ್ತಾ ಇದಾರೆ, ಮಿಕ್ಕಿದವ್ ಯಾರು ರಾಗಿ ಹಾಕ್ತಾ ಇಲ್ಲ. ಗೋಡನ್ ಇದೆ ನಾಗಮಂಗಲ ತಾಲೂಕಲ್ಲಿ, ಗೋಡನ್ಗಳು ಎಷ್ಟಿಲ್ಲ. ಯಾಕೆ APMC ಹೆಸರಲ್ಲಿ ಇದ್ ಮಾಡ್ತಾ ಇದಾರೆ? 3 ದಿನ ಆಗಿದೆ ಲಂಚ ಕೇಳ್ತಾರೆ. ಒಂದೇನಾರ ರಾಗಿ ರೈತರು ಬೆಳೆದಿರೋ ಒಂದ್ ಅರಿ ಏನಾರ ರಾಗಿ ಬಿದ್ರೆ ಹಂಗಾಗ್ಬೇಕು ನಾವು.
ತಂದೆ 4 ದಿನಕ್ಕೆ ರೈತರು ಬಾಡಿಗೆ ಕಟ್ಟಿ ನಮ್ಮ ಊಟ ತಿಂಡಿ ಎಲ್ಲ ಮಾಡಿ ಅವ್ರ ತರದ್ 30 ಕ್ವಿಂಟಲ್ ರಾಗಿ ಇಬ್ರು ಮೂರು ಜನದಿಂದ ಎಲ್ಲ ತಿರ್ಗಿ ಅಲ್ಲೇ ಮಾರ್ಕೊಂಡ್ಬಿಡ್ಬೋದು ಸರ್ ಅವರು. ಇನ್ನೇನು ಆದಾಯ ಸಿಗ್ತದೆ ಅವ್ರಿಗೆ? ಒಂದು 4 ದಿನ ಇನ್ನ ನಾಳೆ ಶನಿವಾರ ಭಾನುವಾರ 2 ದಿನ ತಳಲ್ಲ ಅಂತಾರೆ ಸರ್. ಸೋಮವಾರ ತಾತ್ರಿ ಅಂತ ಹೇಳ್ತಾರೆ ಅವರು. ಇನ್ನು ಸೋಮವಾರ ತಗೊಂಡ್ರೆ 6 ದಿನ ಆಯ್ತು ಸರ್. 6 ದಿನಕ್ಕೆ ಖರ್ಚು ಎಷ್ಟು ಬರ್ತದೆ ಸರ್ ರೈತರು ಒಬ್ರಿಗೆ ಇಲ್ಲಿ?
ರಾಗಿ ತಗೊಳ್ಳೋದ್ರಲ್ಲಿ ಬಹಳ ಅವ್ಯವಹಾರ ನಡೀತೈತೆ. ಇಲ್ಲಿ ಏನಂದ್ರೆ ರೈತರದ ಕರೆಕ್ಟಾಗಿ ತಗೋತಾ ಇಲ್ಲ. ನಂದೇನೆ ಅಲ್ಲೇ 1.5 ತಿಂಗಳಾಯ್ತು ರಾಗಿ ತಗೋತೀನಿ, ಮೊಬೈಲ್ ನಂಬರ್ ಬರಿ ಅಂತ ಎಲ್ಲ ಬರ್ದೈತೆ, ಇದುವರೆಗೂ ಫೋನ್ ಮಾಡಿಲ್ಲ. ನಮ್ದು.